ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ.
ಈಗ ನೋಡ್ರಿ, ನಮ್ಮದು ಬೆಳಗ್ಗೆ ಎದ್ದು ರೊಟೀನ್ ಚಾಲೂ ಆಗೈತ್ರಿ. ನಮ್ಮದೆಲ್ಲ ಸ್ನಾನ ಆಗೈತ್ರಿ. ನಮ್ಮ ಮಮ್ಮಿಯರು ಇವತ್ತು ರೊಟ್ಟಿ ಮಾಡಕತ್ತಾರ ನೋಡ್ರಿ. ಸಜ್ಜಿ ರೊಟ್ಟಿ ಮಮ್ಮಿ, ಜೋಳದ ರೊಟ್ಟಿ ಮಾಡಕತ್ತಾರ ನೋಡ್ರಿ. ಎದಕ್ಕಂದ್ರೆ ನಮ್ಮ ಮಮ್ಮಿಯರು ಸಪ್ಪಗದಾರ್ರಿ, ಮಾತಾಡವಲ್ರಿ. ಇದು ಎದಕ್ಕೆ ಮಮ್ಮಿ? ಅದಕ್ಕೆ ಸಪ್ಪಗದೆಯಲ್ಲ, ಎದಕ್ಕೆ ನೋಡ್ರಿ ಹಿಂಗೆ ಸಪ್ಪಗದಾರ ನಮ್ಮ ಮಮ್ಮಿಯರು, ಮಾತಾಡವಲ್ರಿ. ಇಲ್ಲೇ ನೀರಲ್ಲಿ ಬೆಂಕಿ ಹಾರಕತ್ತೈತಿ ಅದು. ಹ್ಞೂ, ಈಗ ಇಲ್ಲಿ ರೊಟ್ಟಿ ಮಾಡಕತ್ತಾರ್ರಿ. ನಮ್ಮದು ಎಲ್ಲ ಕೆಲಸಗಳೆಲ್ಲ ಸ್ಟಾರ್ಟ್ ಆಗೈತೆ ರೀ ಬೆಳಗ್ಗೆದ್ದು. ಈಗ ಬರ್ರಿ, ಏನೇನು ಆಗೈತೆ ಅಂತ ತೋರಿಸ್ತೀರಿ. ಇಲ್ಲೇ ನಮ್ಮ ಮಮ್ಮಿಯರು ಅಡ್ಗೆ ಅಂದ್ರೆ ರೊಟ್ಟಿ ಮಾಡಕತ್ತಾರ್ರಿ. ಇಲ್ಲೇ ಕೋಸ್ಗಡ್ಡೆ ಹೆಚ್ಚಿಟ್ಕೊಂಡಾರ್ರಿ. ಅದು ಪಲ್ಯಕ್ಕೂ ಹೆಚ್ಚಿಟ್ಕೊಂಡಾರ್ರಿ. ಇಲ್ಲೇ ಒಂದು ಸ್ವಲ್ಪ ಪಲಾವನ್ನ ಮಾಡ್ತಾರಂತೆ, ಅದಕ್ಕೆ ಹೆಚ್ಚಿಟ್ಕೊಂಡಾರ ನೋಡ್ರಿ. ನೋಡ್ರಿ, ನಮ್ಮ ನೀರು ಬಂದವ್ರಿ, ಎಲ್ಲ ಅಷ್ಟು ತುಂಬಿಸಿವ್ರಿ. ಮತ್ತು ಇಲ್ಲಿ ಎಲ್ಲ ತುಂಬಿಸಿವ್ರಿ ನೋಡ್ರಿ, ಅಷ್ಟು ತುಂಬಿಸಿ ಇಲ್ಲೇ ಹೊರಗೆ. ನಮ್ಮ ಮಮ್ಮಿಯರಿಗೆ ಎದಕ್ಕೆ ನಾವು ಹಚ್ಚಿಲ್ಲ ಅಂದ್ರೆ, ನಮ್ಮ ಮಮ್ಮಿಯರು ಮಳೆ ಬರಕತ್ತೈತ್ರಿ ಇಲ್ಲಿ. ನಮ್ಮ ಮಮ್ಮಿಯರು ತಲೆ ಕೆಡ್ಸ್ಕೊಬಾರ್ದಲ್ರಿ, ಅದಕ್ಕೆ ಬ್ಯಾಡ ನಾವು ತುಂಬ್ತೀವಿ ಅಂತಂದು ನಮ್ಮ ಮಮ್ಮಿಯರಿಗೆ ಹಚ್ಚಿಲ್ರಿ ನಾವು, ನಾವೇ ತುಂಬಾಕತ್ತೀವಿ ರೀ. ಅದು ಮೋಟ್ರ್ ಹಚ್ಚಿದ್ರಿ ಇಷ್ಟೊತ್ತನ, ಮಳೆ ಬರಕತ್ತಿತ್ತಲ್ರಿ, ತೊಯ್ತೈತಿ ಮೋಟ್ರ್ ಅಂತಂದು ಹಿಂಗೆ ಡೈರೆಕ್ಟ್ ಹಚ್ಬಿಟ್ಟಿವಿ ರೀ ನಾವು. ಅಪ್ಪಾಜಿಯವ್ರು ಹಚ್ಚಿ ಹೋದ್ರಿ. ಈಗ ನೀರು ಬರಕತ್ತೀರಿ. ಇಲ್ಲಿ ನಮ್ಮ ತಂಗಿ ಬಟ್ಟೆ ಒಗ್ಯಾಕತ್ತಾಳ್ರಿ. ಹೊರಗೆಲ್ಲ ಈ ಥರ ಐತೆ ನೋಡ್ರಿ. ಈ ಥರ ಎಲ್ಲ ಐತೆ ನೋಡ್ರಿ. ಜಿಟಿ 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 ಮಳೆ ಬರಕತ್ತೈತ್ರಿ. ಸಿಂಟೆಕ್ಸ್ ತುಂಬಿಸಿವ್ರಿ. ಈಗ ನೋಡ್ರಿ, ನಮ್ಮ ಮಮ್ಮಿಯಾರು ತೋರ್ಸ್ಕೊಳಂಗಿಲ್ರಿ ಅವರು. ತಲೆ ಹನಿ ತಲೆ ಮ್ಯಾಗ ಬೀಳಬಾರ್ದ್ರಿ. ಅದಕ್ಕೆ ನಾವು ಅವರಿಗೆ ಹೊರಕ್ಕೆ ಬ್ಯಾಡ, ನಾ ತುಂಬ್ತೀವಿ ಹೋಗಂದ್ರೆ, ನಮ್ಮ ಅಪ್ಪಾಜಿಯವ್ರು ಅದನ್ನ ಅಂದ್ರಿ. ಅವ್ರು ತುಂಬ್ತಾರ, ನೀ ಬ್ಯಾಡ ಅಂದ್ರಿ. ಮತ್ತು ನಮ್ಮ ಮಮ್ಮಿಯವ್ರು ಹಂಗೆ ನಾ ರೊಟ್ಟಿಯಾರ ಮಾಡ್ತೀನಂತಂದು ಹಂಚಿಟ್ರು. ಈಗ ನೋಡ್ರಿ, ಇಲ್ಲೆಲ್ಲ ತುಂಬಿವ್ರಿ.
ಈಗ ನೋಡ್ರಿ, ನಮ್ಮ ಮಮ್ಮಿಯರ್ದು ರೊಟ್ಟಿ ಮಾಡೋದೆಲ್ಲ ಆತ್ರಿ. ಈಗ ಕೋಸ್ಗಡ್ಡೆ ಪಲ್ಯ ಮಾಡಕತ್ತಾರ್ರಿ. ಈಗ ಇದನ್ನ ಫಸ್ಟ್ ಎಣ್ಣೆಗೆ ಒಂದು ಸ್ವಲ್ಪ ಹುರ್ಕೊಂಡು ಇಟ್ಕೊಂಡಿದ್ರಿ, ಫ್ರೈ ಮಾಡಿ ಉಳ್ಳಾಗಡ್ಡಿ, ಟಮಾಟೆ ಹಣ್ಣು ಹಾಕಿ ಮತ್ತು ಖಾರ, ಅರ್ಶಿನ ಪುಡಿ, ಮಸಾಲೆ, ಉಪ್ಪು.
ಅದನ್ನೇನು ರೆಸಿಪಿ ತೋರಿಸ್ಲಿಲ್ಲ, ಯಾಕಂತಂದ್ರೆ ಅದು ಪ್ರೊಸೀಟ್.
ಅದನ್ನೆಲ್ಲ ಜೀರಿಗೆ, ಸಾಸ್ವೆ, ಎಣ್ಣೆ ಎಲ್ಲ ಹಾಕಿ ಈಗ ಮಿಕ್ಸ್ ಮಾಡ್ತಾರೆ ನೋಡ್ರಿ.
ಮಸ್ತ್ ಆಗುತ್ತೆ ಕೋಸ್ಗಡ್ಡೆ ಪಲ್ಯ. ಬಿಸಿ ರೊಟ್ಟಿ, ಕೋಸ್ಗಡ್ಡೆ ಪಲ್ಯ. ಅದು ಇದನ್ನ ಮಾಡಿ ಪಲಾವ್ ಮಾಡಿ.
ಈಗ ನೋಡ್ರಿ, ಇಲ್ಲೇ ಕೋಸ್ಗಡ್ಡೆ ಪಲ್ಯ ರೆಡಿ ಆಗೈತ್ರಿ.
ಮಸ್ತಾಗೈತೆ ನೋಡಿ ಅದು.
ಮಸ್ತ್ ಆಗೈತೆ ನೋಡ್ರಿ. ಇಲ್ಲೇ ಇದೇನಲ್ರಿ, ಇಲ್ಲಿ ಬುಡಕ್ಕೆ ಹಂಚಿಟ್ಟಾರ ನಾವು ಮಮ್ಮಿಯಾರು.
ಹಂಚಿಟ್ಟಿನ ರೊಟ್ಟಿ ಮಾಡಿದ್ದು, ಅದ್ರ ಮ್ಯಾಗ ಇದನ್ನ ಇಟ್ಟಿನಿ.
ಅದ್ರ ಮ್ಯಾಗ ಇದನ್ನ ಇಟ್ಟಾರೆ. ಇಲ್ಲೇ ಒಣ ಮೆಣಸಿನ್ಕಾಯಿ ಹಾಕಿ ಪಲಾವನ್ನ ಮಾಡಕತ್ತಾರ.
ಯಾಕಂತಂದ್ರೆ ನಾನು ಹಸಿಮೆಣ್ಸಿನ್ಕಾಯಿ ಊಟ ಮಾಡಲ್ಲ, ಹಸೆಕಾಯಿ. ಅದಕ್ಕೆ ಉಳ್ಳಾಗಡ್ಡಿ, ಟಮಾಟಿ, ಒಣ ಮೆಣಸಿನ್ಕಾಯಿ.
ಪಲಾವನ್ನ ಮಾಡಕತ್ತಾರ ನೋಡ್ರಿ. ಎಣ್ಣೆ ಹಾಕ್ಯಾರ್ರಿ.
ಕಾಯಿ ತಡಿ. ಕರಿಬೇವು ಎಲ್ಲ ಒಣಗಿಬಿಟ್ಟೈತೆ, ಹರ್ಕೊಂಬ ಅಂತ ಹೇಳ್ಬೇಕು ನೋಡಪ್ಪ.
ಈಗ ನೋಡ್ರಿ, ನಮ್ಮ ಮಮ್ಮಿಯವರು ಎಣ್ಣೆ, ಜೀರಿಗೆ, ಸಾಸ್ವೆ, ಉಳ್ಳಾಗಡ್ಡಿ, ಟಮಾಟೆ ಹಣ್ಣು ಮತ್ತು ಒಣ ಮೆಣಸಿನ್ಕಾಯಿ, ಉಪ್ಪು, ಖಾರ, ಮಸಾಲೆ, ಅರ್ಶಿನ ಪುಡಿ ಎಲ್ಲ ಹಾಕ್ಯಾರ್ರಿ. ಹಾಕಿ ಫ್ರೈ ಮಾಡಕತ್ತಾರ ನೋಡ್ರಿ.
ಪಲಾವನ್ನ ಅಲ್ಲದು, ಒಗ್ಗರಣೆ ಅನ್ನೊಂದು. ಇದು ಟಮಾಟೆ ಹಣ್ಣು ಸ್ವಲ್ಪ ಜಾಸ್ತಿ ಹಾಕಿ ನೋಡೋಣ, ಬಾಯಿಗೆ ಚಲೋ ಆಗುತ್ತೆ ಹುಳಿ ಹುಳಿ. ಏನಂದ್ರೆ ಏನು ಚಲೋ ಆಗೋಲ್ಲ ಬಾಯಿಗೆ. ಉಣ್ಣಾಕ ಬ್ಯಾಸ್.
ನೋಡಿ, ಉಣ್ಣಾಕ ಬೇಸರ ಅಂತ ನಮ್ಮ ಮಮ್ಮಿಯರಿಗೆ.
ಬಟ್ಟೆ ತೊಳ್ದು ಹಾಕ್ಬಿಟ್ರೆ ಸಾಕು ಕುಡಿ. ಹನಿ ಬರಾಕತ್ತಿತ್ರಿ ಫ್ರೆಂಡ್ಸ, ಮತ್ತೆ ಹುಡ್ರು ಮಾಡಾಕತ್ತಾರ ಮಾಡಾಕಚ್ಚಾರ ಅಂತ ಅನ್ಬೇಡ್ರಿ. ನಾನು ಸ್ವಲ್ಪ ದೋಸೆ.
ಈಗ ನಾವು ಯಾವಾಗ?
ಏನು?
ಈಗ ನಾವು ಊಟ ಮಾಡತ್ನಾಗ ಸಿಗ್ತೀವಿ ರೀ.
ಅದು ಶೇಂಗಾ ಕಾಳು ಹೊಡ್ದಾಳ್ರಿ ಸುಪ್ರಿಯ. ರೂಮ್ನ್ಯಾಗ ಕುಂತ್ಕೊಂಡು ಸೆಟ್ಗಂದು ಸೆಟ್ಕೊಂಬಿಟ್ಟಾಳ್ರಿ ಇಲ್ಲೇ ರೂಮ್ನ್ಯಾಗ. ಅವ್ರ ಅಪ್ಪಾಜಿಯಾರು ಬಂದಾರ ಈಗ, ಎಬ್ಸಾಕತ್ತಾರ.
ರೊಟ್ಟಿ ಪಲ್ಯವು ನಮ್ಮದು ಒಗ್ಗರಣೆ ಅನ್ನ, ಮೊಸರು ಐತ್ರಿ ಇಲ್ಲಿ, ಉಪ್ಪಿನಕಾಯಿ. ಕ್ಯಾಮ್ರಾ ಹೆಂಗೆ ಹಿಡ್ದೀನಿ? ಉಪ್ಪಿನಕಾಯಿ ಏರಿ ನೋಡಿ, ಪಲ್ಯ ಹಚ್ಚಿದ್ನಿ. ಉಪ್ಪಿನಕಾಯಿ ಹಚ್ಚಲ?
ಹಂಗೆ ಬೇಡ.
ಚಲೋ ಆಗುತ್ತೆ ಅದ್ರೊಳಗೆ. ಇದು ನಂದ್ರಿ ರೊಟ್ಟಿ. ನಿನ್ನಿದೊಂದು ರೊಟ್ಟಿ ಉಳ್ದಿತ್ತು, ಅದನ್ನು ತೊಗೊಂಡು ಮೊನ್ನೆದಂತ್ರಿ. ನೀನು ರೊಟ್ಟಿ ಮಾಡಿಲ್ರಿ ಶುಕ್ರವಾರ. ತಡಿ, ಊಟ ಮಾಡಕ್ಕೆ ಕರಿ ಎಲ್ಲ. ಕೋಸ್ಗಡ್ಡೆ ಪಲ್ಯ, ಬಿಸಿ ರೊಟ್ಟಿ.
ಕೋಸುಗಡ್ಡೆ ಪಲ್ಯ, ಬಿಸಿ ರೊಟ್ಟಿ. ಊಟ ಮಾಡೋಕೆ ಎಲ್ಲರೂ ಬರ್ರಿ. ಹಾಯ್.